ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಏನು ಕಾಣ್ತಾ ಇದೆ, ಗಂಧದ ಗುಡಿ ಮನೆಗೆ ಬಂದಿದ್ದೀನಿ. ನಾಲ್ಕು ಜನ ಹುಡುಗರು ಇದ್ದಾರೆ, ಒಬ್ಳು ಹುಡುಗಿ ಇದ್ದಾಳೆ, ಅವ್ರ ಮಾವ ಬೇರೆ ಇದ್ದಾರೆ. ಸೊ ಒಂದಷ್ಟು ವಿಷಯಗಳು ನಡೀತಾ ಇದೆ ಸೀರಿಯಲಲ್ಲಿ. ಸೀರಿಯಲ್ ಸೆಟ್ಟಿಗೆ ಬಂದಿದ್ದೀನಿ, ಒಳಗಡೆ ಹೋಗೋಣ, ಮಾತಾಡ್ಸೋಣ. ಸೊ ಹರೀಶ್ ಚಂದ್ರ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಮನೇಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಫೋನಲ್ಲಿ ತುಂಬ ಬ್ಯುಸಿ ಆಗಿದ್ದೀರಾ?
ಹರಿಶ್ಚಂದ್ರ ಹಂಗೇನೆ ಪ್ಲಾನ್ ಮಾಡ್ತಾ ಇರ್ತಾನೆ ಏನು ಮಾಡಬೇಕು ಅಂತ.
ಓಕೆ, ಶೂಟಿಂಗ್ ನಡೀತಾ ಇದೆ. ನಿಮ್ಮ ಮನೆಗೆ ಬಂದಿದ್ದೀವಿ ನಾವು, ಗಂಧದ ಗುಡಿ ಮನೆ ನೋಡ್ಬೇಕಂತ ಆಸೆ ಇತ್ತು. ಹೆಂಗೆ ನಡೀತಾ ಇದೆ ಏನು?
Thank you. ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಫಸ್ಟ್ಲಿ ನಮ್ಮ ಗಂಧದ ಗುಡಿಗೆ ಸ್ವಾಗತ ಸುಸ್ವಾಗತ.
ಹ್ಞೂ
Thank you ಬಂದಿದ್ದಕ್ಕೆ. ನಮ್ಮ ಮನೆ,
ಹ್ಞೂ
ನಾವು ಹುಟ್ಟಿ ಬೆಳೆದಿರುವಂಥ ಮನೆ, ಇಲ್ಲಿ ಹೋಮ್ ಟೂರ್ ಮಾಡಕ್ಕೆ ಬಂದಿದ್ದೀರಾ. Thank you so much. ಬನ್ನಿ ಶುರು ಮಾಡೋಣ.
ಹಾಂ, ತುಂಬ ಚೆನ್ನಾಗಿದೆ ಮನೆ, ತುಂಬ ಕಲರ್ ಕಲರ್ ಆಗಿದೆ.
ಹಾಂ, ಕಲರ್ ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಇದ್ದಾರೆ.
ಹ್ಞೂ
ನಾವು ಒಂದೇ ಕಲರ್ ಮಾಡೋಣ ಅಂತ ಪೇಂಟ್ ಹೊಡಿಯೋಕೆ ಹೋಗ್ತೀವಿ, ಅವರು ಬಂದು ಗಲಾಟೆ ಮಾಡ್ತಾರೆ.
ಹ್ಞೂ
ಇಲ್ಲಿ ಸ್ವಲ್ಪ ಕೇಸ್ ಇದೆ ಮನೆ ಮೇಲೆ, ಸೊ ಹಾಗಾಗಿ ಅರ್ಧಂಬರ್ಧ ಅರ್ಧಂಬರ್ಧ ಪೇಂಟ್ ಉಳ್ಕೊಂಡಿದೆ, ಫುಲ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ನಿಮ್ಮ ಗಂಧದ ಗುಡಿ ಒಂದು ತುಂಬು ಸಂಸಾರ ಇದೆಯಲ್ಲ, ಅದನ್ನ ಬನ್ನಿ ಪರಿಚಯ ಮಾಡಿಸಿ, ನಮಗೂ ಒಂದ್ಸಲ ಮಾತಾಡ್ಸೋಣ ಅವ್ರನ್ನೆಲ್ಲ.
ಡೆಫಿನೆಟ್ಲಿ ನಮ್ಮ ಗಂಧದ ಗುಡಿಗೆ ನಮ್ಮ ಮೇಯ್ನು ನಮ್ಮ ದೊಡ್ಡಣ್ಣ, ನಮ್ಮ ಮುತ್ತಣ್ಣ, ಫಸ್ಟ್ ಅವ್ರನ್ನ ಪರಿಚಯ ಮಾಡಿಸ್ತೀನಿ.
ಹ್ಞೂ ಹ್ಞೂ ಓಕೆ
ಆಮೇಲಿಂದ ನೆಕ್ಸ್ಟು ಮನೆ ಒಳಗಡೆ ಹೋಗೋಣ.
ಓಕೆ ಓಕೆ, ಬನ್ನಿ.
ಬನ್ನಿ, ಈಗ ನಮ್ಮ ಮುತ್ತಣ್ಣನ
ಓಕೆ.
ಇಂಟ್ರಡ್ಯೂಸ್ ಮಾಡಿಸಿ ಮಾತಾಡ್ಸೋಣ ಬನ್ನಿ.
ಹ್ಞೂ ಓಕೆ, ನೋಡಿ ಇಲ್ಲಿದ್ದಾರೆ ಮುತ್ತಣ್ಣ ಸರ್. ನಮಸ್ಕಾರ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ, ಆರಾಮ್ ಸರ್. ಹೇಗಿದ್ದೀರಾ ಸರ್ ನೀವು?
ಆರಾಮಾಗಿದ್ದೀನಿ.
ಓಕೆ, ಏನು ಮಾಡ್ತಾರೆ ನಿಮ್ಮ ತಮ್ಮಂದ್ರೆಲ್ಲ?
ತಮ್ಮಂದ್ರೆಲ್ಲ ಆಟ ಆಡ್ಕೊಂಡು ಚೆನ್ನಾಗಿದ್ದಾರೆ.
ಅದ್ರಲ್ಲಿ ಸ್ವಲ್ಪ ಜಾಸ್ತಿ ನಾನು ಆಟ ಆಡೋದು,
ಓಕೆ ಓಕೆ, ಅದೇ ತಮ್ಮಂಗೆ ಮದುವೆ ಆಗ್ಬಿಡ್ತು, ನಿಮ್ಗಾಗಿಲ್ಲ, ಬೇಜಾರ ಹಿಂಗೆ ಅದೇನಾದ್ರು?
ಹ್ಮ್ ಹ್ಮ್ ಏ ಖಂಡಿತ ಬೇಜಾರೇನಿಲ್ಲ.
ಓಕೆ
ಅದಕ್ಕೆ ನಾನು ಇನ್ನೊಂದು ಸಂಸಾರ ಸ್ಟಾರ್ಟ್ ಮಾಡಿಲ್ಲ. ಅಣ್ಣನಿಗೆ ಮಾಡಿಸ್ಬಿಟ್ಟು ಆಮೇಲೆ ನೋಡ್ಕೊಳ್ಳೋಣ.
ಅದೆಲ್ಲ ಕೇಳಿದ್ರ ಅವರು. ಸೊ ತಮ್ಮ ಮದುವೆ ಆಗಿರೋದು ಖುಷಿನೇ, ಆದ್ರೂ ನನಗೂ ಒಂದಾಗಿದ್ರೆ ಚೆನ್ನಾಗಿರೋದು.
ಓಕೆ, ಆಸೆ
ಒಂದೇ ಆಗೋದು.
ಆ ಆ ಹ್ಮ್ ಏ, ಖಂಡಿತ ಆಸೆ ಇದೆ, ಮನುಷ್ಯಂಗೆ ಆಸೆ ಇಲ್ಲದೆ ಏನು?
ಸೊ ಆಸೆ ಅಂತೂ ಇದೆ ಸರ್.
ಹ್ಮ್ ಹೇಳಿ.
ಸೊ ಅದೇ ಇವಾಗ ನೋಡ್ತಾ ಇದ್ವಿ ನಾವು ಶೂಟಿಂಗ್ ಸೆಟ್ಲ, ತುಂಬ ಚೆನ್ನಾಗಿ ನಡೀತಾ ಇದ್ದು. ತುಂಬ ಚೆನ್ನಾಗಿ ದೋಸೆ ಹಾಕ್ತೀರಾ ಸರ್ ನೀವು?
ಹ್ಮ್
ಬರೀ ದೋಸೆ ಅಲ್ಲ, ನಮ್ಮ ಮುತ್ತಣ್ಣ ಅದೇನೋ ಹಾಡು ಮುಟ್ಟದ ಸೊಪ್ಪಿಲ್ಲ,
ಹಾಂ ಹಾಂ
ಹ್ಞೂ, ನಾನು ಮಾಡ್ದಿರೋ ಅಡುಗೆ ಇಲ್ಲ.
ಮುತ್ತಣ್ಣ ಮಾಡ್ದಿರೋ ಅಡುಗೆ ಇಲ್ಲ. ಹಾಗೆ ಪ್ರತಿ ಒಂದು ಸಾಸಿವೆಯಿಂದ ಹಿಡಿದು ಒಂದು ದೊಡ್ಡ ಬಿರಿಯಾನಿವರೆಗೂ ಸಖತ್ತಾಗಿ ಅಡುಗೆ ಮಾಡ್ತಾರೆ.
ಹ್ಞೂ, ಬಿರಿಯಾನಿವರೆಗೂ. ಎಸ್.
ಸರ್, ಸೀರಿಯಲ್ಗೆ ಅಂತ ಅಡುಗೆ ಕಲ್ತಿದ್ದ ಅಥವಾ ಅಡುಗೆ ನಿಮ್ಗೆ ಮುಂಚೆ ಬರ್ತಾ ಇತ್ತಾ ಹೆಂಗೆ?
ಇಲ್ಲ, ಮುಂಚಿಂದನೂ ಅಂದರೆ ಕಲ್ತಿದ್ದು ಅಂತ ಅಲ್ಲ ಅಡುಗೆ, ಬಟ್ ಅಮ್ಮ ಮಾಡ್ತಿದ್ದನ್ನ ನೋಡಿ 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 ಆಸಕ್ತಿ ಜಾಸ್ತಿ ನನಗೆ. ಸೊ ಹಾಗೆ ಬಿಗ್ ಬಾಸಲ್ಲೂ ಕೂಡ ಅಡುಗೆಯಿಂದನೇ ಒಂದು ಸ್ವಲ್ಪ ಜಾಸ್ತಿ ಫೇಮಸ್ ಆಗಿದ್ದು. ಸೊ ಅಡುಗೆ ಅಂದರೆ ತುಂಬ ಪ್ರೀತಿ, ಮುಂಚೆಯಿಂದನೂ ಸಿಕ್ಕಾಪಟ್ಟೆ ಪ್ರೀತಿ. ನಂಗೆ ತುಂಬ ಸ್ಟ್ರೆಸ್ ಆದರೆ ಯಾವಾಗಲೂ ಅಡುಗೆ ಮಾಡ್ತೀನಿ. ಸೊ ಹಾಗಾಗಿ ಅಡುಗೆ ಅಂದರೆ ಒಂದು ವಿಶೇಷ ಒಲವು.
ಅಂದರೆ ಇನ್ನೊಂದೇನೆಂದರೆ, ಈಗ ನಾವು ಈ ಬೇರೆ ಯೂಶ್ವಲಿ ಬೇರೆ ಸೀರಿಯಲ್ ಮಾಡುವಾಗ ಸೆಟ್ಗಳಲ್ಲಿ ಊಟ ಅಂದರೆ ಸುಮ್ಮನೆ ತಿನ್ನೋ ಥರ ಆ್ಯಕ್ಟ್ ಮಾಡ್ತೀವಿ ಅಷ್ಟೇ. ಬಟ್ ಈ ಸೆಟ್ಟಲ್ಲಿ ಮುತ್ತಣ್ಣ ಅಡುಗೆ ಮಾಡೋದ್ರಿಂದ ಸೊ ನಾವು ದೋಸೆ ಮಾಡಿಕೊಟ್ರು, ಕಾಫಿ ಮಾಡಿಕೊಟ್ರು, ರೈಸ್ ಏನು ಮಾಡಿಕೊಟ್ರು ಆರಾಮ್ಸೆ ಊಟ ಹೆಂಗೆ ತಿಂತೀವೋ ಹಾಗೆ ತಿಂತೀವಿ.
ಹೌದು, ಒಂದೊಂದ್ಸತಿ ಹೋಟ್ಲಿಂದ ಬರುತ್ತೆ, ಬಟ್ ಆದರೂ ಮೇಜರು ಮಾಡ್ತೀವಿ ನಾವೇ, ಸೆಟ್ಟಲ್ಲಿ ಮಾಡ್ತೀವಿ. ಅವೆಲ್ಲ ಚೆನ್ನಾಗಿ ತಿಂತಾರೆ. ಇವತ್ತು ಅಣ್ಣ ಮಧ್ಯಾಹ್ನ ಊಟ ಮಾಡಿಲ್ಲ, ಸೆಟ್ಟದ ಸೀನ್ದೇ ಊಟ ಇವತ್ತು ಒಂದು.
ಸೀನಲ್ಲೇ ದೋಸೆ ತಿನ್ಕೊಂಬಿಟ್ಟೆ.
ಅದೇ ನೀವು ಆ್ಯಕ್ಟ್ ಮಾಡುವಾಗ ನೋಡ್ತಾ ಇದ್ದೆ, ಆ್ಯಕ್ಟ್ ಮಾಡ್ತಾ ಇದ್ರಿ, ದೋಸೆ ಹಾಕಿದ್ರಿ.
ಹಾಂ ಹ್ಞೂ
ಫೈನಲಲ್ಲಿ ನೋಡಿದ್ರೆ ಆ್ಯಕ್ಟಿಂಗು ಚೆನ್ನಾಗಿ ಬಂತು, ದೋಸೆನೂ ಚೆನ್ನಾಗಿ ಬಂದಿದೆ. ನಾವು ಮನೇಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಸೀದೋಗ್ಬಿಡುತ್ತೆ, ಏನೋ ಒಂದು ಆಗ್ಬಿಡುತ್ತೆ ಕೆಲವು ಸಲ ಗಮನ ಕೊಟ್ಟಿಲ್ಲ ಅಂತಂದರೆ.
ಹಾಂ
ದೋಸೆನೂ ಚೆನ್ನಾಗಿ ಬಂತು ಫೈನಲಿ, ತುಂಬ ಚೆನ್ನಾಗಿ ಮಾಡ್ತೀರ.
ಸರ್, 13 ವರ್ಷ ಮಣ್ಣೊತ್ತಿದ್ದೀನಿ ಸರ್. ಈ 13 ವರ್ಷ ಮಣ್ಣೊತ್ತಿರೋದಕ್ಕೆ
ದೋಸೆ ಹಾಕೋದು ಕಲ್ತಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ.
ಸೊ ಆ್ಯಕ್ಟಿಂಗು ದೋಸೆ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀವಿ. ಅದೇನಿಲ್ಲ, ವಿತ್ ಎಕ್ಸ್ಪೀರಿಯನ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಇವಾಗ ಭವಿಷ್ಯ ಕೊಟ್ಟರು ಅವನು ಹಂಗೆ ಮಾಡ್ತಾನೆ ಅದನ್ನು. ಸೊ ಅದು ವಿತ್ ಎಕ್ಸ್ಪೀರಿಯನ್ಸ್ ಎಲ್ಲವೂ ನೀಟಾಗಿ ಆ್ಯಕ್ಟಿಂಗ್ ಜೊತೆ ಏನೇನು ಬಿಸ್ನೆಸ್ ಇದೆಯೋ ಅದೆಲ್ಲ ನೀಟಾಗಿ ಬರುತ್ತೆ.
ಹ್ಞೂ ಹ್ಞೂ ಹೆಂಗೆ ನಡೀತಿದೆ ಸರ್ ಸೀರಿಯಲ್ ಆ್ಯಕ್ಟಿಂಗ್, ಹೆಂಗೆ ಅನ್ನಿಸ್ತಾ ಇದೆ ಆಫ್ಟರ್ ಬಿಗ್ ಬಾಸು ಶಿಶಿರ್ ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದು ಸಿಕ್ಕಿದ್ದು?
ಹ್ಞೂ ಹ್ಞೂ ಹೌದು ಹೌದು.
ಡೈಲಿ ದಿನ ಜನರ ಜೊತೆ ಇರ್ತಾ ಇದ್ದೀರಾ, ಮನೆ ಮನೆ ತಲುಪ್ತಾ ಇದ್ದೀರಾ.
ಹ್ಞೂ
ಸೊ ಈ ಪಾತ್ರ ಇದೊಂದು ಜವಾಬ್ದಾರಿ ತುಂಬ ಇದೆ ನಿಮ್ಗೆ ಈ ಪಾತ್ರದಲ್ಲೂ ಮತ್ತು ಎಲ್ಲ.
ಹಾಂ ಹೌದು, ಖುಷಿ ಇದೆ ಸರ್. ಅಂದರೆ ಬಿಗ್ ಬಾಸ್ ಮುಗಿದ್ಮೇಲೆ ಒಂದಷ್ಟು ಪ್ರಾಜೆಕ್ಟ್ಗಳು ಬಂದರೂ ಒಪ್ಕೊಳ್ಳದೇ ಇದ್ದಿದ್ದಕ್ಕೆ ಒಂದು ಕಾರಣ ಏನು ಅಂದರೆ, ಒಂದು ರೊಟೀನ್ ಕತೆ ಬೇಡ ಅಂತ. ಸೊ ಆ ರೊಟೀನ್ ಕತೆ ಬಿಟ್ಟು ಯಾವ್ದು ಬರುತ್ತೋ ಸಬ್ಜೆಕ್ಟ್ ಅದನ್ನು ಮಾಡೋಣ ಅಂತಲೇ ಕಾಯ್ತಾ ಇದ್ದೆ. ಒಂದು 8 ತಿಂಗಳುಗಳ ಕಾಲ ಕಾದಿದ್ದು ನಾನು. ಸೊ ಆಗ ಬಂದಂಥ ಕಥೆನೇ gandhada gudi. ಸೊ ಇಲ್ಲಿ ಪ್ರತಿಯೊಂದು ಪಾತ್ರನೂ ತುಂಬ ಮುಖ್ಯ ಆಗ್ತಾ ಹೋಗುತ್ತೆ. ಆ್ಯಂಡ್ ಮೊದಲನೇದಾಗಿ ಲವ್ ಸ್ಟೋರಿ ನಾವು ಹೊರತುಪಡಿಸಿ ನೀನೇನಾದರೂ ಮಾಡಬೇಕು ಅಂತ ನನಗೆ ಹೇಳಿದಾಗ ಅದು ತುಂಬ ಎಕ್ಸೈಟ್ ಮಾಡ್ತು. ಲವ್ ಸ್ಟೋರಿ ಇವನಿಗಿದೆ ಸೀರಿಯಲಲ್ಲಿ, ಬಟ್ ಲವ್ ಸ್ಟೋರಿ ಇಲ್ಲದೆ ಒಂದು ತುಂಬ ಜವಾಬ್ದಾರಿಯುತವಾದಂಥ ಪಾತ್ರ ಮಾಡಬೇಕು ಅಂದಾಗ ಎಕ್ಸೈಟ್ ಮಾಡ್ತು. ಒಂದು ಒಪ್ಕೊಂಡು ಮಾಡಿದಂಥ ಪಾತ್ರ ಸಿಕ್ಕಾಪಟ್ಟೆ ಖುಷಿ ಇದೆ. ಹೊರಗಡೆ ತುಂಬ ಒಳ್ಳೆ ರೆಕಗ್ನಿಷನ್ ಇದೆ. ಆ್ಯಂಡ್ ಸೀರಿಯಲ್ನ ತುಂಬ ಜನ ಮೆಚ್ಕೊಂಡು ತುಂಬ ಒಳ್ಳೊಳ್ಳೆ ಮಾತುಗಳಾಡ್ತಾರೆ, ಅದು ಕೇಳೋದು ಖುಷಿ ಆಗುತ್ತೆ.
ಅದೇ ಲವ್ ಸ್ಟೋರಿ ಇವ್ರಿಗಿದೆ ಸೀರಿಯಲಲ್ಲಿ, ನಿಮಗಿದೆ ರಿಯಲ್ ಆಗಿ ಅಂತ ಅದೊಂದು ಮಾತುಕತೆ ಎಲ್ಲ.
ಹ್ಞೂ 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 ಯಾರು ಮಾತಾಡಿದ್ರು ಸರ್ ಅದು?
ಅವ್ರು ಮಾತಾಡ್ತಾರೆ. ಅಂಬರೀಶ್ ಸರ್ ಹೇಳ್ತಾರಲ್ಲ, ಯಾರು ಅವ್ರು ಮಾತಾಡ್ತಾರೆ.
ಯಾರು ಮಾತಾಡಿದ್ರು ಸರ್?
ಹಂಗೆ ಸರ್ ಗೊತ್ತಲ್ಲ.
ಹಾಂ, ಗೊತ್ತಿಲ್ಲ.
ಏನಿಲ್ಲ ಸರ್, ಕೆಲಸ ಆಯಿತು, ಮನೆ ಆಯಿತು, ಇಷ್ಟೇ ಜೀವನ ಸರ್.
ಓಕೆ.
ಅದಾಗೋ ಟೈಮ್ಗೆ ಆಗ್ತವೆ.
ಹ್ಞೂ ಹ್ಞೂ ಸೂಪರ್ ಸರ್. ನಿಮ್ಮ ಮನೆಗೆ ಬಂದಿದ್ದೀವಿ, ನೀವು ಮುನ್ನ ಮಾತಾಡ್ಸಿದ್ವಿ, ಉಳ್ದವ್ರನ್ನ ಪರಿಚಯ ಮಾಡಿಸಿ, ಉಳ್ದವ್ರನ್ನ ತೋರಿಸಿ.
ಎಸ್, ಅದರ ಜವಾಬ್ದಾರಿ ನಮ್ಮ ಹರಿಶ್ಚಂದ್ರ ತಗೋತಾನೆ. ಕರ್ಕೊಂಡೋಗಿ ಎಲ್ಲರನ್ನೂ ಪರಿಚಯ ಮಾಡಿಸ್. ಫಸ್ಟ್ ತೆಮ್ಮವ್ರನ್ನ ಪರಿಚಯ ಮಾಡ್ಸಪ್ಪ.
ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ. Actually thank you so much.
ಹಾಂ ಹಾಂ ಹಾಂ,
ಸಖತ್ತಾಗಿರೋ ದೋಸೆ ಮಾಡಿಕೊಟ್ರಿ. ನೆಕ್ಸ್ಟ್ ಇನ್ನು ಮುಂದಿನ ಎಪಿಸೋಡ್ ಒಳ್ಳೊಳ್ಳೆ ಬಿರಿಯಾನಿ ಎಲ್ಲ ಮಾಡಿಕೊಟ್ರಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಹೋಗು. ಈಗ ಅವ್ರವ್ರನ್ನ ಪರಿಚಯ ಮಾಡಿಸ್ಕೋತಾರೆ,
ಖಂಡಿತ ಸರ್, ಖಂಡಿತ.
ಡನ್, ಬನ್ನಿ ಬನ್ನಿ, ಶೂಟ್ ನಡೀತಾ ಇದೆ, ಬನ್ನಿ ಇಲ್ಲಿ.
ಅವ್ರನ್ನ ಮಾತಾಡಿಸಿ.
ನಾವೇನು ಮಾಡ್ತೀವೋ ಅದನ್ನು ಫಸ್ಟು ತೋರಿಸ್ಕೊಡೋ ಅಂಥದ್ದು ಹಿಂಗೆ ಮಾಡಬೇಕು ಹಾಗೆ ಅಂತ ಒಂದು ಹೆಗಲ ಮೇಲೆ ಜವಾಬ್ದಾರಿ ಹೊತ್ಕೊಂಡಿರುವಂಥದ್ದು ನಮ್ಮ ಡೈರೆಕ್ಟ್ರು. ನೋಡಿ, ನೀವು ಅಲ್ಲಿ ಹೋಗಿ ಬೇಕಾದ್ರೆ ಹೋಗಿ ನೋಡಿ.
ದೋಸೆ ರೆಡಿಯಾಗಿದೆ, ತಿನ್ನೋಣವಾ?
ಅಲ್ಲ, ಅಲ್ಲಿ ಆಗಿರೋ ಪರಿಸ್ಥಿತಿ ನೋಡಿದ್ರೆ ತಿನ್ಬೇಕು ಅಂತ ಅನಿಸ್ತಿಲ್ಲ, ಆದರೂ ಬನ್ನಿ ಹೆಂಗಾಗಿದ್ದಾರೆ ಅಂತ.
ಬನ್ನಿ ಹೋಗಿ ಚೆಕ್ ಮಾಡೋಣ ಸರ್ ಏನಿದೆ ಅಂತ. ಮೇಡಮ್ ನಮಸ್ಕಾರ.
ಓ ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಹಾಯ್, ನಾವು ಆರಾಮಾಗಿದ್ದೀವಿ. ಚಂದನ್ ಅವ್ರು ಹೇಗಿದ್ದಾರೆ?
ಚಂದನ ಸ್ವಲ್ಪ ಯಾಕೋ ನೋಡಿ ದೋಸೆ ಹೆಂಗೆ ಮಾಡಿದಾಳೆ ಅಂತ.
ಓಕೆ, ಅದೇ ನಾವು ದೋಸೆ ತಿನ್ನೋಣ ಅಂತ ಬಂದ್ವಿ.
ಇದು ಸೌತ್ ಆಫ್ರಿಕಾ,
ಸಾರಿ ಸಾರಿ,
ಹ್ಞೂ
ಇದು ಆಸ್ಟ್ರೇಲಿಯಾ, ಇಂಡಿಯಾ ಎಲ್ಲಿ?
ಹಾಂ
ಇದು ದೋಸೆ ಮಾಡೋಕ್ಕೋಗಿ ಒಳ್ಳೆ ಆಮ್ಲೆಟ್ ಥರ ಹೋಗಿದೆ ಅಂತ ಎಲ್ಲರೂ ಆಡ್ಕೋತಾ ಇದ್ರು.
ಓಕೆ.
ಏನು ಮಾಡೋದು ಹೇಳಿ ಇವಾಗ?
ಇವಾಗ ಏನಾಗಿದೆ ಗೊತ್ತಾ,
ಚಂದನ ಕ್ಯಾರೆಕ್ಟರ್ ಹಂಗೆ ಬರೀತಾರೆ.
ಹ್ಞೂ
ಸಂಜನಾ ತುಂಬ ಚೆನ್ನಾಗಿ ದೋಸೆ ಮಾಡ್ತಾಳೆ.
ಓಕೆ.
ಈಗ ಚಂದನ ಬಂದು ಗಂಧದ ಗುಡಿನ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ನಾವೆಲ್ಲ ಅನ್ಕೋತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಮೊನ್ನೆ ಟೀ ಮಾಡಿಕೊಟ್ರು, ಸಖತ್ತಾಗಿತ್ತು.
ಹ್ಞೂ
ಇವತ್ತು ದೋಸೆ ಮಾಡ್ತಿದ್ದಾರೆ, ನೀವೇ ನೋಡ್ತಾ ಇದ್ದೀರಾ, ಅದ್ಭುತವಾಗಿದೆ.
ಹ್ಞೂ
ಸೊ ಮುಂದೆ ಇನ್ನೂ ಈ ಮನೇಲಿ ಏನೇನೆಲ್ಲ ನೋಡಬೇಕು
ಹ್ಞೂ ಹ್ಞೂ
ಇಲ್ಲ ಇಲ್ಲ, ಎಲ್ಲ ಸರಿ ಹೋಗುತ್ತೆ. ಎಲ್ಲ ಸರಿ ಹೋಗೋದಕ್ಕೆ ನಮ್ಮ ಧಾರಾವಾಹಿ ಇರೋದು. ಆಗತ್ತೆ ಆಗತ್ತೆ, ಎಲ್ಲ ಸ್ಲೋ ಆಗುತ್ತೆ, ಅದರದ್ದೇ ಆದಂಥ ಟೈಮ್ ತೊಗೊಳತ್ತೆ, ಬಟ್ ಆಗುತ್ತೆ.
ಆಗತ್ತೆ, ವರ್ಷಾನ್ಗಟ್ಲೆ ತಗೊಳುತ್ತೆ.
ಫಸ್ಟು ನಿಮ್ಗೆ ಸುಳ್ಳು ಹೇಳೋದು ಬಿಡಿಸ್ತೀನಿ, ಹಂಗೆ ಹಂಗೆ ಸರಿ ಮಾಡ್ತೀನಿ.
ಓ ಹಾಗೆ
ಇದೆಲ್ಲ ಚಿಕ್ಕ ಪುಟ್ಟದು, ಇದೆಲ್ಲ ನಡೆಯುತ್ತೆ.
ನೀವು ಯಾವತ್ತು ದೋಸೆ ಕರೆಕ್ಟಾಗಿ ಹಾಕ್ತಿರೋ, ಯಾವತ್ತು ಟೀ ಕಾಫಿ ಚೆನ್ನಾಗಿ ಮಾಡ್ತೀರೋ, ಅವತ್ತು ನಾನು ಸುಳ್ಳು ಹೇಳೋದು ಬಿಡ್ತೀನಿ.
ಅದು ನಮ್ಮ ಆಡಿಯನ್ಸ್ ಯಾವಾಗ ಡಿಮ್ಯಾಂಡ್ ಮಾಡ್ತಾರೆ, ನಮ್ಮ ರೈಟರ್ ಯಾವಾಗ ಬರೀತಾರೆ ಆವಾಗಲೇ ಆಗೋದು.
ಅಂದರೆ ನೀವು ಇಮಿಡಿಯೇಟಾಗಿ ಮದುವೆ ಆದ್ರಲ್ಲ, ಹಂಗಾಗಿ ಅಡುಗೆ ಗಿಡಿಗೆ ಕಲ್ತಿಲ್ಲ ಅನಿಸುತ್ತೆ.
ಅದು ಏನು ಗೊತ್ತಾ, ನಮ್ಮ ಊರಲ್ಲಿ ಓದಬೇಕಾದ್ರೆ ಗೋಲ್ಡ್ ಮೆಡಲ್ ತೊಗೋಬೇಕು ಅನ್ನೋ ಆಸೆಲಿ ಓದೋದು ಬಿಟ್ಟು ಆಚೆನೇ ಬಂದಿಲ್ಲ ನಾನು, ಬೇರೆ ಏನು ಕೆಲಸನೇ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಇದೆಲ್ಲ ಅಷ್ಟು ಐಡಿಯಾ ಇಲ್ಲ, ಇಲ್ಲೇ ಬಂದು ಕಲಿತಿರೋದು. ಅದೇ ಕಲಿಯೋಕ್ಕೆ ಮನಸ್ಥಿತಿ ಇದೆ ನೋಡಿ, ಅಟ್ಲೀಸ್ಟ್ ಆ ಇಚ್ಛೆ ಇರಬೇಕು ಕಲಿಯೋಕ್ಕೆ ಅಲ್ವಾ?
ಹ್ಞೂ ಹ್ಞೂ
ಹೌದು,
ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ.
ಹ್ಞೂ
ಹಾಂ ಸರಿ, ಈಗ ಕೇಳಿ.
ಸರಿ ಸರ್, ಕೇಳಿ ಕೇಳಿ, ನೀವೇನಾದ್ರು ಕ್ವಶನ್ ಇದ್ರೆ ಕೇಳಿ.
ಇಲ್ಲ, ಇವಾಗ ಈಗ ಆ್ಯಕ್ಚುಲಿ ಗಂಧದ ಗುಡಿ ಧಾರಾವಾಹಿಯಲ್ಲಿದ್ದೀರಾ, ಚಂದನ ಪಾತ್ರದಲ್ಲಿದ್ದೀರಾ. ಸೊ ನಿಮ್ಗೆ ಎಷ್ಟು ಈ ಪಾತ್ರ ಮಾಡೋಕ್ಕೆ ಎಕ್ಸೈಟ್ ಆಗಿದ್ದೀರಾ? ಆಮೇಲೆ ಇಲ್ಲೆಲ್ಲ ನಮ್ಮ 4 ಜನ ಬಾಯ್ಸ್ ಕ್ವಾಟ್ಲೆನ ಹೆಂಗೆ ತಡ್ಕೊಂಡಿದ್ದೀರಾ, ಎಲ್ಲನೂ ಹೇಳಿ.
ಸೊ ಇವಾಗ ಸಂಜನಾಗಿ ಮಾತಾಡ್ಬೋದಲ್ವಾ?
ಹಾಂ.
ಸರಿ. ಸೊ ಕ್ವಾಟ್ಲೆ ಏನಿಲ್ಲ, ಎಲ್ಲ ಚೆನ್ನಾಗೇ ಇದೆ. ನೀವೇನು ಅಷ್ಟೇನು ತೊಂದರೆ ಕೊಡ್ತಿಲ್ಲ. ಸ್ವಲ್ಪ ಓಕೆ ಇರೋದ್ರಲ್ಲಿ ಇವರೇ ಸ್ವಲ್ಪ ಜಾಸ್ತಿ ತಲಹರಟೆ ಮಾಡೋದು ನನ್ನ ಜೊತೆ. ಬೇರೆಯವ್ರು ಯಾರೂ ಆ ಥರ ಎಲ್ಲ ಏನು ಮಾಡಲ್ಲ. ಎಲ್ಲರೂ ತುಂಬಾ ಚೆನ್ನಾಗಿ ಕನ್ಸರ್ನಿಂಗ್ ಆಗಿದ್ದಾರೆ.
ಹ್ಞೂ
ಇವರು ಇದ್ದಾರೆ, ಇಲ್ಲ ಅಂತ ಅಲ್ಲ.
ಹ್ಞೂ
ಬಟ್ ಕಾಲು ಎಳ್ದ್ಬಿಟ್ಟು ಆಮೇಲೆ ಅದೇ ಮಗುಗೆ ಚೂಟ್ಬಿಟ್ಟು ಆಮೇಲೆ ಹಾಂ ತೊಟ್ಲು ತಗೋ ಚಾಕ್ಲೇಟ್ ಕೊಡೋದು ಅಂತ.
ಚೂಟ್ಬಿಟ್ಟು ತೊಟ್ಲು ತೋಗೋದು.
ಸೊ ಆ ಕೆಲಸ ಇವ್ರು ಮಾಡ್ತಾರೆ. ತುಂಬ ಚೆನ್ನಾಗಿದೆ. ತುಂಬ ಇಲ್ಲಿ ಕೆಲಸ ಮಾಡಬೇಕು ಅನ್ನೋ ವಾತಾವರಣ ಇದೆ. ಪ್ರತಿಯೊಂದು ಸೀನಲ್ಲೂ ಒಬ್ಬೊಬ್ರದ್ದು ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿದೆ. ಅದರಿಂದ ನಮಗೆ ಹೆಂಗೆ ಅನ್ಸುತ್ತೆ ಅಂದರೆ, ಏನಾದರೂ ಇವತ್ತೇನಾದರೂ ಡಿಫ್ರೆಂಟಾಗಿ ಮಾಡಬೇಕು, ನಾವು we have to stand out.
ಹ್ಞೂ
ಎಲ್ಲರ ಜೊತೆ ಆ ಮ್ಯಾಚ್ ಮಾಡೋದಕ್ಕೆ ದಿನ ಆ ಎಕ್ಸೈಟ್ಮೆಂಟ್ ಇರುತ್ತೆ, ಆ ಪ್ಯಾಷನ್ ಇರುತ್ತೆ, ಈ ಸೀನ ಸಖತ್ತಾಗಿ ಮಾಡಬೇಕು ಅಂತ. ಸೊ ಕಾಲ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಆಲ್ರೆಡಿ ಎಷ್ಟು ತಿಂಗಳಾಯಿತು ಇಲ್ಲಿ ಬಂದು?
3 ತಿಂಗಳಾಯ್ತು.
ಅಕ್ಟೋಬರಲ್ಲಿ ಬಂದು 3 ತಿಂಗಳಾಯಿತು ನೋಡಿ. ನಂಗೆ 3 ದಿನ ಅನ್ನೋ ಫೀಲಲ್ಲೇ ಇದ್ದೀನಿ ಇನ್ನು. ಆ್ಯಂಡ್ ನಗ್ನಕ್ಕೊಂಡು ಕೆಲಸ ಮಾಡ್ತೀವಲ್ಲ, ಸೊ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಇನ್ನು ತುಂಬ
ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಆ್ಯಕ್ಚುಲಿ ನನಗೂ ಸೇಮ್ ಟು ಸೇಮ್ ಅನಿಸ್ತಿದೆ. ನಿಮ್ಗೆ ಅನ್ಸೋದ್ಮೇಲೆ ನಮ್ಗೆ ಅನ್ಸ್ಲೇಬೇಕಿಲ್ಲ ಅಂದರೆ ಸೊ ಅದಕ್ಕೇ
ಇವ್ರು ಸ್ವಲ್ಪ ಜಾಸ್ತಿ ಹಸ್ಮುಖ್. ರಿಯಲ್ ಲೈಫಲ್ಲಿ ಹಸ್ಮುಖ ಕನ್ನಡದಲ್ಲಿ ಏನಂತಾರೆ?
ನಗುಮುಖ.
ಮಂದಹಾಸ.
ಯಾವಾಗಲೂ ನಗುಮುಖ ಇರೋದೆ, <laughs> ನಾನು ಆಗ್ತಾನೆ ಇರ್ತಾರೆ. ಸೊ ಅದರಿಂದ ಸ್ವಲ್ಪ ನಮಗೂ ಎಲ್ಲರಿಗೂ ಎಂಡಾರ್ಫಿನ್ಸ್, ಪಾಸಿಟಿವಿಟಿ ಹರಡುತ್ತೆ.
ಇಲ್ಲ, ನನಗೆ ದೊಡ್ಡವ್ರು ಯಾರೋ ಹೇಳಿದ್ರು ಸರ್, ನಗ್ತಾ ಇದ್ದಷ್ಟು ಆಯುಸ್ ಜಾಸ್ತಿ ಆಗುತ್ತಂತೆ.
ಹ್ಞೂ
ಸೊ ಹಾಗಾಗಿ ಯಾವಾಗಲೂ ನಗ್ತಾ ಇರ್ತೀವಿ, ನಗ್ಸ್ತಾ ಇರ್ತೀವಿ ಸುತ್ತಮುತ್ತ ಇರೋರ್ನ.
ನಾನು ನಗ್ತೀನಲ್ಲ ಶಾರ್ಟ್ ಮಧ್ಯದಲ್ಲಿ.
ಅದು ಹಂಗಲ್ಲ, ಅದು ಅಂದ್ರೆ ನಗು ಅಲ್ಲ, ಮನ್ಸಿಂದ ನಗ್ಬೇಕು.
ಹಾಂ ಹೌದು, ನೋಡಿ ಹಿಂಗೆ.
ಹಾಂ ಸರಿ, ಕೇಳಿ.
ಅದೇ ತುಂಬ ಜನಕ್ಕಿರೋ ಪ್ರಶ್ನೆ, ಈಗ ಚಂದನ ಗಂಧದ ಗುಡಿ ಮನೆ ಒಳಗೆ ಎಂಟ್ರಿ ಆಗಿದ್ದೀರಾ, ಏನೋ ಒಂದು ಚೇಂಜ್ ಮಾಡ್ತೀರಾ ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜನ. ಸೊ ಏನೇನು ಚೇಂಜ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ನೀವು?
ನಾನು ಏನಪ್ಪ ಇವಾಗ ಹೇಳೋಕ್ಕಾಗತ್ತೆ? ನಾನು ಈಗ ಹೇಳಿದ್ರೆ ಮತ್ತು ಕತೆ ಏನು ನೋಡ್ತಾರೆ ಆಡಿಯನ್ಸು?
ಹ್ಞೂ ಹ್ಞೂ ಹ್ಞೂ
ನಂದು ಒಂದು ಕ್ವಶನ್ ಇದೆ.
ನನಗೇನು ಗೊತ್ತಿಲ್ಲ ಏನೇನು ಚೇಂಜ್ ಮಾಡ್ತಾಳಂತ. ಎಲ್ಲ ನನ್ನ ಕೈಲಿ ಹೇಗೆ ಮಾಡಿಸ್ತಾರೆ ನಮ್ಮ ಡೈರೆಕ್ಟರು, ರೈಟರು ಎಲ್ಲ ಏನು ಹೇಳ್ತಾರೆ ಹಂಗೆ ಮಾಡ್ತೀನಿ. ನೋ ಐಡಿಯಾ. ಅದನ್ನ ನೀವು ಕಾದ್ಬಿಟ್ಟು ಆಡಿಯನ್ಸು ನೋಡಬೇಕು ಅಷ್ಟೆ.
ಹ್ಞೂ ಹ್ಞೂ
ಇವಾಗ ನಂದೊಂದು ಕ್ವಶನ್ ಏನು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಚಂದನನ್ಗೆ ಈ ಮನೆ ಸಿಕ್ಕಿದೆ, ಒಂದು ವೇಳೆ ಈ ಥರ ಮನೆ ಏನಾದರೂ ಸಂಜನನ್ಗೆ ಸಿಕ್ಕಿದ್ರೆ ಹೆಂಗ್ ಏನು ಮಾಡಕ್ಕೆ ಟ್ರೈ ಮಾಡ್ತಾಳೆ, ಏನು ಮಾಡ್ತಾಳೆ?
ಹ್ಞೂ ಹ್ಞೂ ಕರೆಕ್ಟು.
ಅದು ನನ್ನ ಕ್ವಶನ್. ನನಗೆ ಯಾವತ್ತೂ ಕೇಳಲಿಲ್ಲ, ಇವತ್ತು
ಹ್ಞೂ
Good question, good question.
ಕೇಳಬೇಕು ಅನಿಸ್ತದೆ.
Actually
Answer ಬೇಕು, ಗುಡ್ ಆನ್ಸರೇ ಬೇಕಲ್ಲಿ, ಬರೀ ಕ್ವಶನ್ ಮಾತ್ರ ಗುಡ್ ಅಂದ್ಬಿಟ್ರೆ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೀನಿ.
ಹಾಂ
ನನಗೆ ಆನೆಸ್ಟ್ಲಿ ಸಂಜನಾ ಆಗಿ ಕೂಡ ನಾನು ಒಂದು ವ್ಯಕ್ತಿಯ ಮನಸ್ಸಿಗೆ ಬೆಲೆ ಕೊಡುವಂಥ ಹುಡುಗಿ. ಸೊ ನನಗೆ ಮನೆ ಹೇಗೆ ಇರಲಿ, ಮನಸ್ಸು ಒಳ್ಳೆಯದಾಗಿರಬೇಕು. ನನಗೆ ಒಬ್ಬರು ಮನಸ್ಸು ಅಷ್ಟೊಂದು ಇಷ್ಟ ಆಯಿತು ಅಂದರೆ ಮನೆಯೆಲ್ಲ ಆರಾಮಾಗಿ ಬದಲಾಯಿಸ್ಬೋದು, ಅದರಲ್ಲೇನು ಸಮಸ್ಯೆ ಇಲ್ಲ. ಒಪ್ಕೊತೀನಿ, ಮನಸಾರೆ ಒಪ್ಕೊತೀನಿ.
ಹ್ಞೂ ಒಪ್ಕೋತೀರಾ?
ಹ್ಞೂ.
ಓಕೆ, ನೋಡಿ ಪ್ರಿಯ ವೀಕ್ಷಕರೇ,
ಓ ಓಪನ್,
ಗಂಧದ ಗುಡಿಯ ಮನೆ ಇನ್ನೊಂದು ಯಾವುದಾದ್ರೂ ಇದ್ದರೆ ನಾವು ಚಂದನನ್ ಕರ್ಕೊಂಬಂದಿದ್ದೀವಿ, ನೀವು ಸಂಜನನ್ ಕರ್ಕೊಂಡೋಗಿ. ಡೈರೆಕ್ಟ್ ಆಫರ್, ಓಪನ್ ಆಫರ್ ಇದು.
why not?
ಚಂದನಂಗೆ ಕಷ್ಟ ಆಯ್ತಾ? ನಾಲ್ಕು ಜನ ಹುಡುಗರು, ಬರೀ ಹುಡುಗರು ಇದ್ರೆ ಆ ಮನೆನೇ ಒಂಥರ ಇರುತ್ತೆ, ಬರೀ ಗಂಡಸರು ಇದ್ದಿದ್ದ ಮನೆ ಒಂಥರ ಇರುತ್ತೆ. ಹೆಂಗಿತ್ತು ಸ್ಟಾರ್ಟಿಂಗ್ ಎಲ್ಲ?
ಆ ಥರ ಸಮಸ್ಯೆ ಯಾವತ್ತೂ ಆಗೇ ಇಲ್ಲ ಚಂದನಂಗೆ.
ಹ್ಞೂ
ಹಾಂ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲೆಲ್ಲ ಆಗ್ತಿತ್ತು.
ಹ್ಞೂ
ಅವಳು ಅಲ್ಲಿ ತುಂಬ ಸೊಫಿಸ್ಟಿಕೇಟೆಡಾಗಿ ಬೆಳೆದಿರೋಂಥ ಹುಡುಗಿ, ದೊಡ್ಡ ಚಿಕ್ಕಮಂಗ್ಳೂರಲ್ಲಿ ಪ್ಲಾಂಟೇಷನ್ ಬಿಸ್ನೆಸ್ ಮ್ಯಾನ್ ಮಗಳು.
ಹ್ಞೂ
ಸೊ ಈ ಥರ ಎಲ್ಲ ನೋಡೇ ಇಲ್ಲ ಅವಳ ಲೈಫಲ್ಲಿ. ಸೊ ಫಸ್ಟ್ ಟೈಮ್ ನೋಡಿದಾಗ ಯಾರಿಗೇ ಆಗಿರಲಿ ಕಷ್ಟ ಆಗುತ್ತೆ. ಪಾಪ ಚಂದನನ ಮನ್ಸು ಕೆಟ್ಟದಲ್ಲ, ಮನಸ್ಸಲ್ಲಿ ಯಾವುದು ಅಯ್ಯೋ ಛೀ ಅಯ್ಯೋ ಥೂ ಆ ಥರ ಏನೂ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಅವಳಿಗೆ ಸಡನ್ನಾಗಿ ಈ ಥರ ಲೈಫಲ್ಲಿ ಫೇಸ್ ಮಾಡೋದಕ್ಕೆ ಕಷ್ಟ ಅಂತೂ ಖಂಡಿತ ಆಯಿತು ಸ್ಟಾರ್ಟಿಂಗಲ್ಲೇ. ಬಟ್ ಇವಾಗ 3 ತಿಂಗಳಾಗಿದೆ, ಇವಾಗ ಅವಳಿಗೂ ಇದೆಲ್ಲ ಒಂಥರ ಡಿಫ್ರೆಂಟ್ ಅನಿಸ್ತಿದೆ. ಅವಳು ಇದರಲ್ಲೇ ಬೆರಗ್ತಾ ಇದ್ದಾಳೆ ಸ್ಲೋ ಆಗಿ, ಅದು ಗೊತ್ತಾಗ್ತಾ ಇದೆ ನಮಗೆ, ಕತೆಲೂ ನೋಡಬಹುದು ನಾವು.
ಹ್ಞೂ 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 ಹ್ಞೂ
ಹೋಗ್ತಾ ಹೋಗ್ತಾ ಹಾಗೆ ಈ ಜಾಗನ ತನ್ನದು ಅನ್ನೋ ಥರ ಫೀಲ್ ಮಾಡಿಕೊಂಡು ಒಂದು ದೊಡ್ಡ ಬದಲಾವಣೆ ತರ್ಬೋದು. ಅವಳು ಆರ್ಕಿಟೆಕ್ಟ್ ಬೇರೆ, ಸೊ ಆರ್ಕಿಟೆಕ್ಚರ್ ಓದ್ಬಿಟ್ಟು ಏನೋ ಯಾವುದೋ ಮನೆ ಕಟ್ಸ್ಬೇಕು ಅನ್ನೋ ಕನಸಿದ್ದಾರೆ. Why not this house? ಈ ಮನೆಯೇ ಮತ್ತೆ ನೋಡಿ ಹೆಂಗೆಂಗಿದೆ ಎಲ್ಲ, ಇಲ್ಲೆಲ್ಲ ಸ್ವಲ್ಪ ರೆನೋವೇಷನ್ಸ್ ಮಾಡಿಸಿ ಅಥವಾ ಫುಲ್ ಎಲ್ಲ ಡಿಮಾಲಿಷ್ ಮಾಡಿಸಿ ಮತ್ತೆ ಕಟ್ಸೋಣ.
ಹ್ಞೂ ಹ್ಞೂ
ಹಾಂ, ಡೆಮಾಲಿಷ್ ನಮ್ಮ ಅತ್ತೆ ಮಾವ ಬರ್ತಾರೆ. ಆ್ಯಕ್ಚುಲಿ ಏನು ಗೊತ್ತಾ, ಅದು ಹಾಗೆ ಆಡ್ತಾ ಆಡ್ತಾ ರಾಗ, ನಳ್ತಾ ನಳ್ತಾ ರೋಗ ಅಂತಾರಲ್ಲ, ಸೊ ಹಾಗೆ ಒಂದಿನ ಎರಡು ದಿನ ಅಡ್ಜಸ್ಟ್ ಆಗಿಬಿಡ್ತಾರೆ ಆಮೇಲೆ.
ಹ್ಞೂ.
ಸೊ ಹಾಗೆ ಕೂಡ ಚಂದನನು ಈ ಮನೆಗೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಅಡ್ಜಸ್ಟ್ ಆಗಲೇಬೇಕು, ಯಾಕಂದರೆ ಕರ್ಕೊಂಬಂದಿರೋದು ಯಾರು ಹೇಳಿ?
ಯಾಕೆಂದರೆ
ಹರಿ ಕರ್ಕೊಂಬಂದಿರೋದು. ಹರಿ
ಎಲ್ಲ ಸುಳ್ಳು ಹೇಳಿ, 101 ಸುಳ್ಳುಗಳು ಹೇಳಿ ಕರ್ಕೊಂಬಂದಿರೋದು.
ಹರಿ ಹರಿ ಇದ್ದದ ಕಡೆ don't worry.
ಹರಿ ಇರೋ ಕಡೆನೇ ವರಿ.
ಸೊ ಹಾಗಾಗಿ
ಹೆಸರು ಮಾತ್ರ ಹರಿಶ್ಚಂದ್ರ, ಬಟ್ ಹೇಳೋದೆಲ್ಲ ಸುಳ್ಳು ನೀವು.
ಅಲ್ಲ ಸತ್ಯ ಸರ್, ನಮ್ಮಪ್ಪ ಏನು ಗೊತ್ತಾ, ಆ್ಯಕ್ಚುಲಿ ಏನಾಗಿದೆ ಅಂದರೆ ಹರಿಶ್ಚಂದ್ರ ಈಗ ಮುತ್ತುರಾಜು, ಮಯೂರ, ಕಂಠೀರವ, ಹಾಗೆ ಹರಿಶ್ಚಂದ್ರ ಅಂತ ಇಟ್ಟರು ಸರ್.
ಹ್ಞೂ ಹ್ಞೂ ಹ್ಞೂ
ಸತ್ಯ ಸೇರಿಸಿರ್ಲಿಲ್ಲ, ಸತ್ಯ ಸೇರಿಸ್ಕೊಂಡಿದ್ದು ನಾನು ಸೇರಿಸ್ಕೊಂಡೆ. ಸೊ ಅದಕ್ಕೆ ಜನಗಳು ಕನ್ಫ್ಯೂಸ್ ಆಗಿದೆ ಸತ್ಯ ಹರಿಶ್ಚಂದ್ರ ಅಂತ.
ಹಾಂ
ಬಟ್ ನನ್ನ ಹೆಸರು ಹರಿಶ್ಚಂದ್ರ.
ಹ್ಞೂ
ಮತ್ತು ಇನ್ನೊಂದೇನೆಂದರೆ, ಅವಳು ಅಲ್ಲಿ ದೊಡ್ಡ ಮನೇಲಿ ಬೆಳೆದಿದ್ರು ಅವಳಿಗೆ ಬೇಕಾಗಿದ್ದಂಥ ಎಮೋಷ್ನಲ್ ಸಪೋರ್ಟ್, ಅಂಡರ್ಸ್ಟ್ಯಾಂಡಿಂಗ್ ಅದು ಯಾವುದು ಅವಳಿಗೆ ತನ್ನ ಫ್ಯಾಮಿಲಿ ಮೆಂಬರ್ಸಿಂದನೇ ಸಿಕ್ಕಿಲ್ಲ.
ಹ್ಞೂ
ಫ್ಯಾಮಿಲಿ ಅವ್ರು ಏನು ಮಾಡಿದ್ದಾರೆ, ಯಾರೇ ಫ್ರೆಂಡ್ಸ್ ಇಟ್ಕೊಳ್ಳೋಕೆ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ಹಾಗಿರ್ಬೇಕಾದ್ರೆ ಈ ಮನೇಲಿ ಅವಳು ಬಂದು ಏನು ಅವಳಿಗೆ ಎಮೋಷ್ನಲ್ ಸಪೋರ್ಟ್ ಸಿಗ್ತಾ ಇದೆ, ಆ ಕನಸುಗಳಿಗೆ ಮೋಟಿವೇಶನ್ ಸಿಗ್ತಾ ಇದೆ ಇವರೆಲ್ಲರಿಂದ, ಅದು ಅವಳ ಲೈಫಲ್ಲಿ ತುಂಬಾ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅವಳಿಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವಳಿಗೆ ಮನೆಯೂ ಸ್ವಲ್ಪ ಹತ್ತಿರ ಆಗ್ತಾ ಹೋಗ್ತಾ ಇದೆ ಇವೆನ್ಚುಲಿ.
ಹ್ಞೂ ಹ್ಞೂ.
ಡೆಫಿನೆಟ್ಲಿ. ಇವಾಗ ನಮ್ಮ ಇವರು ಗಂಧದ ಗುಡಿಯ ಹೋಮ್ ಟೂರ್ ಮಾಡ್ತಿದ್ದಾರೆ. ಸೊ ಹೋಮ್ ಟೂರ್ ಅಂದರೆ ನಾವು ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅವಾಂತರಗಳನ್ನ, ನೀವೇನೇನು ಸರಿ ಮಾಡಿದ್ದೀರಾ, ಇಲ್ಲ ನಿಮ್ಗೆ ಏನೇನು ಸಮಸ್ಯೆಗಳಾಗಿದೆ ಅಲ್ಲಿ, ಅದನ್ನೆಲ್ಲ ಅವರು ಇವತ್ತು ಕವರ್ ಮಾಡೋಕ್ಕೆ ಬಂದಿದ್ದಾರೆ.
ಇನ್ನೂ ಏನೂ ಸರಿ ಮಾಡಿಲ್ಲ ಆ ರೀತಿಲಿ.
ಸೊ ಇವಾಗ ಹಾಗೆ ಒಂದು ಹೋಮ್ ಟೂರು, ಹಾಗೆ ನಮ್ಮ ಒಂದು ಮೆಮೊರೀಸ್ ಏನಿದೆ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡೋಣ.
ಹ್ಞೂ ಹ್ಞೂ ಓಕೆ ಓಕೆ, ಸರಿ ಸರಿ, ಡನ್ ಡನ್ ಡನ್. ಬನ್ನಿ ಬನ್ನಿ ಬೇಗ.
ಓಕೆ, ಈಗ ನಾವು ಫಸ್ಟ್ ಕಿಚನಲ್ಲೇ ಇದ್ದೀವಿ.
ಅವ್ರು ನಮ್ಮನ್ನ ಸೀನ್ ಕರೆಯೋಕ್ಕೂ ಮುಂಚೆ ಎಲ್ಲ ಬೇಗ ಬೇಗ ತೋರ್ಸೋಣ.
ಈಗ ಫಸ್ಟ್ ನಾವು ಕಿಚನಲ್ಲಿ ಇದ್ದೀವಿ. ಇಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸು ಮತ್ತು ಇದನ್ನು ಹಂಚ್ಕೊಳ್ಳಿ.
ಕಿಚನಲ್ಲಿ ಇದ್ದೀವಿ.
ಇಲ್ಲಿ ಏನೇನಾಗಿದೆ, ಇಲ್ಲಿ ಅಂತ ಏನು?
ಇಲ್ಲಿ ಅದೇ ಪ್ರೋಮೋ ಶೂಟ್ ನೀವು ನೋಡಿರ್ತೀರ, ನಾಬೆ ಕೈಗೆ ಬಂದ್ಬಿಡುತ್ತೆ ಪ್ರೋಮೋದಲ್ಲಿ. ಅದೆಲ್ಲ ಇದೇ ಗ್ಯಾಸ್ ಸ್ಟವ್ ಮೇಲೆ ಮಾಡಿದ್ದು ನಾವು. ಆವಾಗ ಸ್ವಲ್ಪ ಇನ್ನೂ ಕೆಟ್ಟೋಗಿತ್ತು, ಇವಾಗ ಒಂಚೂರು ನೋಡೋ ಥರ ಮಾಡಿದ್ದೀರಾ, ಪರವಾಗಿಲ್ಲ. ಆಮೇಲೆ ಇನ್ನೇ ಇಲ್ಲೇ ಆ ಟೀ ಮಾಡಿಬಿಟ್ಟು ಫುಲ್ ಕೆಡಿಸಿದ್ದು. ಟೀಗೆ ಸ್ಪೂನ್ ಸಕ್ಕರೆ ಹಾಕೋ ಬದಲು ದೊಡ್ಡ ಲೋಟದಲ್ಲಿ ಸಕ್ಕರೆ ಹಾಕಿದ್ದು.
ನಮಗೆ ಒಂದು 5 ಗ್ಲಾಸ್, 5 ಟೀಗೆ ಒಂದು 5 ಗ್ಲಾಸ್ ಸಕ್ಕರೆ ಹಾಕಿ ಒಂದು ಅರ್ಧ ಕೆಜಿ ಟೀ ಪುಡಿ ಹಾಕಿ ಟೀ ಮಾಡ್ಕೊಂಬಂದಿದ್ದು ಇದೇ ಜಾಗದಲ್ಲಿ.
ಇಷ್ಟು ಇಷ್ಟು ಟೀ ಪೌಡರ್ ಹಾಕಿ ಇದೇ ಜಾಗದಲ್ಲೇ.
ಸೊ ಇದೊಂದು ಮರೆಯೋಕ್ಕಾಗ್ದಿರೋ ಕಹಿ ಜಾಗ.
ಆಮೇಲೆ ಅದೇ ಚಂದನ ಕುಕ್ಕಿಂಗ್ ಕ್ಲಾಸಸ್ ತಗೋತಿರೋ ಜಾಗ ಇದು, ಮುತ್ತಣ್ಣನಿಂದ.
ಅಂಡ್ ಇದು ನಮಗೆ ಮರೆಯೋಕ್ಕಾಗ್ದಿರೋ ಕಹಿ ಜಾಗ ಟೀ ಕುಡಿದು. ಸೊ ನೆಕ್ಸ್ಟು ಈ ಫ್ರಿಡ್ಜ್ ಬಗ್ಗೆ ಮಾತಾಡಲೇಬೇಕು.
ಈ ಫ್ರಿಡ್ಜ್
ಈ ಫ್ರಿಡ್ಜಲ್ಲಿ ತುಂಬ ಚಂದನ ಅವ್ರಿಗೆ ತುಂಬ ಎಮೋಷನ್ ಏನಿದೆ,
ಥೂ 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 ಥೂ, ಇಲ್ಲಪ್ಪ ಇಲ್ಲಪ್ಪ.
ಕನೆಕ್ಟ್ ಆಗುವಂತ ಒಂದು ಸಂಬಂಧ ಇದೆ.
ಈ ಕಣ್ಣಿಂದ ಏನೇನು ನೋಡ್ಬೇಕಾಗಿ ಬಂತು ಈ ಫ್ರಿಜ್ಜಲ್ಲಿ ಅಂದರೆ
ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದೀರ ಒಂದ್ಸಲ ನೋಡೋಣ.
ನೋಡಿ.
ಬೇಡ, ನಿಮ್ಗೆ ಚಂದನ ಅವ್ರಿಗೆ ಕೈ ಹಾಕಿಲ್ಲ.
ಬೇಡ, ಇದು ಸ್ವಲ್ಪ ಯಾಕೋ ನಾವೇ ನಮ್ಮ ಮರ್ಯಾದೆ ತಗೊಳ್ಳೋ ಥರ ಅನಿಸ್ತಾ ಇದೆ.
ಇಲ್ಲ ಇಲ್ಲ, ಎಲ್ಲ ಚೇಂಜ್ ಮಾಡ್ತೀರಲ್ಲ ನೀವು, ಅದಕ್ಕೆ ಅಲ್ವಾ ಕರ್ಕೊಂಡ್ ಬಂದಿರೋದು.
ಸರಿ ಸರಿ, ಓಕೆ.
ಅಷ್ಟೊಂದು ಕಷ್ಟಪಟ್ಟು ಹುಡುಕಿ ಗಿಡ್ಕಿ ಎಲ್ಲ ಮಾಡಿ.
ಇದೇ ಫ್ರಿಜ್ಜಿಂದನೇ ಚಡ್ಡಿ ಬಿದ್ದಿದ್ದು, ಅದು ಯಾರ ಚಡ್ಡಿ ಗೊತ್ತಿಲ್ಲ, ಬಟ್ ಅದನ್ನ ಫ್ರೆಶ್ ಆಗಿಡೋದಕ್ಕೆ ಫ್ರಿಜ್ಜಲ್ಲಿ ಇಡ್ತಾರಂತ ಮಯೂರ ಹೇಳ್ತಿದ್ದ. ಏನೇನು ಕತೆನೋ ಏನೋ.
ನೆಕ್ಸ್ಟ್
ಇದು ನಮ್ಮ ಲಿವಿಂಗ್ ಏರಿಯಾ.
ಓಕೆ,
ತುಂಬ ಚೆನ್ನಾಗಿದೆ ನೋಡಿ. ಸೋಫಾಸ್ ಎಲ್ಲ ಆ್ಯಂಟಿಕ್ ಪೀಸಸ್. ಈ ಥರ ಪೀಸ್ ನೀವು ಯಾವ ಮ್ಯೂಸಿಯಮಲ್ಲೂ ಹುಡ್ಕಿದ್ರೂ ಸಿಗಲ್ಲ.
ಆಕ್ಚುಲಿ ಈ ಜಾಗ ಏನು ಅಂತ ಹೇಳಿದ್ರೆ ನಮ್ಮ ಗಂಧದ ಗುಡಿಯ ಎಲ್ಲ ಬಾಯ್ಸು ಮತ್ತೆ ಚಂದನ ಅವರು ಎಲ್ಲರೂ ನಾವು ಕೂತ್ಕೊಂಡು ಹರಟೆ ಹೊಡೆಯೋ ಜಾಗ ಅಂಡ್ ಆಮೇಲೆ
ತಿಂಡಿ ತಿನ್ನೋ, ಊಟ ತಿಂಡಿ ಮಾಡುವಂಥ ಜಾಗ.
ಊಟ ತಿಂಡಿ ಮಾಡುವಂತ ಜಾಗ
ಇದು ತುಂಬಾನೇ ಸ್ಪೆಷಲ್ ಸೋಫಾ. ಒಂದು ಸ್ವಲ್ಪ ಕೂತ್ಬಿಟ್ಟು ತೋರಿಸಿ.
ತರ ಅದು. ಸೊ ಬೇಡ
ಕುತ್ಕೊಳ್ಳೋಣ
ಸೋಫಾ ಥರ ಕೂತ್ಕೊಳ್ಳಿ
ಬೇಡ ಪ್ಲೀಸ್, ದಯವಿಟ್ಟು ಒಂದ್ ನಿಮಿಷ
ಬೇಡವಾ?
ಕೂತ್ಕೊಳ್ಳಿ.
ಕೂತ್ಕೋಬೇಕು ಅಂದ್ರೆ ಈಗ ಕೂತ್ಕೊಳ್ಳಿ.
ಹಾಂ, ಏನೇ ಎದುರಿಸ್ತಾ ಇದ್ದೀರ?
ಓಕೆ
ಓ
ಒಳಗೆ ಹೋಗ್ಬಿಡ್ತೀರಾ ಕೂತ್ಕೊಂಡ್ರೆ.
ಬಿಡೋದು.
ಹಂಗೆ. ಹ್ಞೂ
ಸೊ ಹಂಗೆ
ಏನಿಲ್ಲ, ಜಸ್ಟ್ ಮಿನಿಮಮ್ ಒಂದು 100 ವರ್ಷದ ಹಳೆ ಕುಷನ್ ಇರುತ್ತೆ ಅಷ್ಟೇ ಅದ್ರೊಳಗಡೆ, ಬೇರೆ ಏನಿಲ್ಲ. ಆಮೇಲೆ ಇದಾಯಿತು, ಲಿವಿಂಗ್ ಏರಿಯಾ ಆಯಿತು.
ಇದು ನಮ್ದು, ಇದು ಆಕ್ಚುಲಿ ಏನು ಅಂದ್ರೆ ಇದು ನಮ್ಮ ತಾತ ಮುತ್ತಾತ ಅವಾಗಿನ ಕಾಲದ ಮನೆ.
ಬೇಜಾನ್ ಆ ಥರ ಆ್ಯಂಟಿಕ್ ಸೋಫಾಗಳಿದ್ದಾವೆ.
ನಾವು ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡೆಲ್ಲ ಬರ್ತಾ ಇದೀವಿ.
ಬೆಳೆಸಿದ್ದೀರಾ ಬೆಳೆಸಿದ್ದೀರಾ ನೋಡಿ ಇಲ್ಲಿ ಹೆಂಗೆ ಹೆಂಗೆ ಎಲ್ಲೆಲ್ಲೋ ನೇತಾಕೊಂಡು ಬಟ್ಟೆ ಎಲ್ಲ ಒಣಗಾಕೊಂಡು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ.
ಅದಕ್ಕೆ ಟವಲ್ ಸ್ನಾನ ಮಾಡಿದ್ಮೇಲೆ ಟವಲ್ ಅಲ್ಲಿ ಮೇಲೆ ಹಾಕ್ಬೇಕು. ಬನ್ನಿ ನೆಕ್ಸ್ಟು ಮೈನ್ ನಮ್ಮ ಕರ್ಕೊಂಡು ಹೋಗ್ತೀವಿ.
ನನ್ನ ಬೆಡ್ರೂಮು, ಬರೀ ನನ್ನ ಸೋಲೋ ಬೆಡ್ರೂಮ್ ಅದು, ನಮ್ಮ ಬೆಡ್ರೂಮಲ್ಲಿ.
ಸೊ ಇವಾಗ ಇದು ಆಕ್ಚುಲಿ ಸೆಟ್ ಪ್ರಾಪರ್ಟೀಸ್ ಎಲ್ಲ ಇಟ್ಟಿದ್ದಾರೆ. ಸೊ ನಂದು ಆಲ್ಮೋಸ್ಟ್ ಚಂದನಂದು ನಮ್ಮ ಮನೆಗೆ ಬಂದ್ಮೇಲೆ ಜಾಸ್ತಿ ಸೀನ್ಸ್ಗಳು ಮಾಡಿರೋಂಥ ಜಾಗ ಇದೆ. ಅವರಲ್ಲಿ ಕೂತಿರ್ತಾರೆ ಮುನ್ಸ್ಕೊಂಡು ಯಾವಾಗಲೂ, ನಾನು ಇಲ್ಲಿ ಬಂದು ಸಮಾಧಾನ ಮಾಡ್ತಾ ಇರ್ತೀನಿ.
ಅಯ್ಯಪ್ಪ, ಯಾವಾಗಲೂ ಒಂದೇ ಪೊಸಿಷನ್.
ಸೊ
ಇನ್ನೇನಿದೆ ಈ ಬೆಡ್ರೂಮಲ್ಲಿ ತೋರ್ಸೋಕ್ಕೆ? ಈ ಪಿಲ್ಲರ್ಸ್ ಮೇಲೆಲ್ಲ ನಮ್ಮ ಸೆಟ್ ಬಾಯ್ಸ್ ಎಲ್ಲ ಓಡಾಡ್ತಿರ್ತಾರೆ.
ಇದೆಲ್ಲ ತುಂಬಾ ಅಂಡ್ ನೀವು ಪ್ರೋಮೋದಲ್ಲಿ ನೋಡಿರ್ಬೋದು, ಚಂದನ ಅವರು ಡೋರ್ ಬಿದ್ದೋಗುತ್ತೆ, ಆದಷ್ಟು ಬೇಗ ಸರಿ ಮಾಡಿಸ್ತೀನಿ ಅಂತ ಹೇಳ್ತೀನಿ ನಾನು.
ಅದು ಇದೇ ಡೋರೆ.
ಅದಿದೇ ಡೋರು ಸರಿ ಮಾಡಿಸ್ತೀನಿ ನೋಡಿ. ನೋಡಿ ನೆಕ್ಸ್ಟ್ ಏನೇನು ಮಾಡಿಸ್ಬೇಕೆಲ್ಲ ಹೇಳಿದೀನಿ, ಅದನ್ನೆಲ್ಲ ಸರಿ ಮಾಡಿಸ್ತೀನಿ. ಲಿಸ್ಟ್ ಕೊಟ್ಬಿಡಿ ಏನೇನು ಮಾಡಿಸ್ಬೇಕು ಅಂತ.
ನೆಕ್ಸ್ಟ್ ಆ ಕಡೆ ಎಲ್ಲ ಗೆಸ್ಟ್ ರೂಮ್ಸ್ ಇದೆ, ಬಟ್ ಅಲ್ಲೆಲ್ಲ ತುಂಬ ಜನ ಗೆಸ್ಟ್ ಇದ್ದಾರೆ ಇವಾಗ.
ನಿಮ್ಮ ಗಂಧದ ಗುಡಿಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಏನಾದರೂ ಇದೆಯಾ?
ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ ಇವಾಗ.
ಹಾಂ, ಓ ಹ್ಞೂ
ನಮಗೆ ಹೆಂಗೆ ಅಂದರೆ ಪ್ರತಿ ಸೀನಲ್ಲೂ ನಮ್ಗಿಲ್ಲಿ ಕ್ಲೀನ್ ಒರೆಸ್ತಾ ಇರ್ತಾರೆ, ಗುಡಿಸ್ತಾ
ಹ್ಞೂ ಹ್ಞೂ.
ಸ್ವಿಮ್ಮಿಂಗ್ ಪೂಲ್ ಇಲ್ಲಿದೆ ಅಲ್ಲ, ಮುಚ್ಚಿಬಿಟ್ಟಿದ್ದೀವಿ ನೋಡಿ.
ಇರ್ತಾರೆ.
ಇದು ಸ್ವಿಮ್ಮಿಂಗ್ ಪೂಲೇ ಇದ್ದಿದ್ದು, ಇದನ್ನ ಮುಚ್ಚಿದ್ದೀವಿ.
ಓ ಇದೇನಾ? ಓ ಹ್ಞೂ ಹ್ಞೂ ಹ್ಞೂ
ಇಲ್ಲ, ಇದು ತೊಟ್ಟಿಯಾಗಿರ್ಬೇಕಿತ್ತು.
ಹ್ಞೂ.
ಇವರೆಲ್ಲ ಈ ಹುಡುಗರೆಲ್ಲ ಸ್ವಲ್ಪ ಆಟ ಆಡೋದೆಲ್ಲ ಜಾಸ್ತಿ, ಮುತ್ತಣ್ಣನ ಬಿಟ್ರೆ ಸ್ವಲ್ಪ ಇವರು.
ಆ್ಯಕ್ಚುಲಿ ಇದೇನಕ್ಕೆ ಕ್ಲೋಸ್ ಮಾಡಿಸಿದೀವಿ ಅಂದರೆ ಇವಾಗ ಚಳಿಗಾಲ ಅಲ್ಲ, ಸೊ ಈಗ ಸ್ವಿಮ್ಮಿಂಗ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಕ್ಲೋಸ್ ಮಾಡ್ತೀವಿ. ನೆಕ್ಸ್ಟ್ ಬೇಸಿಗೆ ಬಂದಾಗ ಓಪನ್ ಮಾಡಿಸ್ತೀವಿ. ಸೊ ಬನ್ನಿ ನೆಕ್ಸ್ಟು ನಮ್ಮ ನಮ್ಮ ಲಾಸ್ಟ್ ತಮ್ಮ ಮಯೂರ ಬಂದ,
ನಿಮ್ಮ ತಮ್ಮ ಬಂದರು ಕಾಲೇಜಿಂದ?
ಹಾಂ,
ಕಾಲೇಜ್ ಮುಗಿಸ್ಕೊಂಡು ಈಗ ತಾನೇ ಬಂದ.
ಓಕೆ.
ಇಲ್ಲ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಈಗ.
ಕಾಲೇಜ್ಗೆ ಇವಾಗ ಹೋಗ್ತಾ ಇದೆಯಾ?
ಹಾಂ,
ಎಷ್ಟೊತ್ತಲ್ಲಿ ಹೋಗ್ತಾ ಇದೆಯೋ? ನೈಟ್ ಈವ್ನಿಂಗ್ ಕಾಲೇಜಾ ನೀನು ಸೇರ್ಕೊಂಡಿರೋದು?
ಗೊತ್ತಿಲ್ಲ.
ಹೇಳಲೇ ಇಲ್ಲ ಇಷ್ಟು ದಿನ ನನಗೆ. ಮಾತಾಡ್ಸಿ.
ಯಾವ ಕಾಲೇಜ್, ಏನು ಓದ್ತಿದ್ದಾರೆ?
ಇಲ್ಲ, ನಾನು BCom complete ಆಗಿದೆ ಈಗ.
ಕಂಪ್ಲೀಟ್ ಆಗಿದೆಯಾ?
ಕಂಪ್ಲೀಟ್ ಆಗಿದೆ BCom.
Okay, ಚೆನ್ನಾಗಿ
ಹ್ಞೂ.
ಬಟ್ ಆದರೂ ಕಾಲೇಜ್ಗೆ ಕಂಪ್ಲೀಟ್ ಆಗಿದ್ರು ಕಾಲೇಜ್ಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ತಿದ್ದಾನೆ, ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಾಗ್ತಿಲ್ಲ.
ಓದ್ತಾ ಇದೆಯಾ ಹಂಗೆ?
ಮಯೂರ ಏನು ಓದ್ತಿರೋದು ಅಂತ ಕೇಳ್ತಿರೋದು.
ಮಯೂರ ಇವಾಗ college first year degree. Bro, ಒಂದು ಸೆಕೆಂಡ್, ಒಂದು second, scene scene scene, sorry sorry sorry.
ನಡೀತಾ ಇದೆ ಶೂಟಿಂಗು, ಇನ್ನೇನು ಮುಗಿಯುತ್ತೆ. ಮುಗ್ದಿದ ತಕ್ಷಣ ಮಾತಾಡ್ಸೋಣ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಸೀರಿಯಲ್ ಶೂಟಿಂಗ್ ಅಂದರೆ ಗೊತ್ತಲ್ಲ ನೋಡಿ, ಇಡೀ ಗಂಧದ ಗುಡಿ ಫ್ಯಾಮಿಲಿನೇ ಅಲ್ಲಿದೆ. ಸರ್, ಫೈನಲಿ ಮುಗೀತು ಶೂಟಿಂಗ್. ಇವತ್ತಿನ ಮುಗೀತಾ, ಇನ್ನು ಬ್ಯಾಲೆನ್ಸ್ ಇದೆಯಾ?
ಇಲ್ಲ, ಇವತ್ತಿನ ಮಾತ್ರ ಮುಗೀತು. ನಮ್ಮ ಸೀರಿಯಲ್ ಹೆಂಗೆ ಅಂದರೆ ವರ್ಷಾನ್ಗಟ್ಲೆ, ಒಂದಿನಕ್ಕೆಲ್ಲ ಮುಗಿಯಲ್ಲ.
ಓಕೆ. ಹ್ಞೂ, ಅದೇ ಇವಾಗ ನಿಮ್ಮ ಮನೆ ನೋಡಿದ್ದಾಯಿತು, ನಿಮ್ಮ ಮನೆಯವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರಿ ನನಗೆ.
ಮನೆಯವ್ರನ್ನೆಲ್ಲ ಹಾಂ ಓಕೆ.
ಮನೆಯವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರಿ.
ಅಂದರೆ ಮನೆಯವ್ರನ್ನೆಲ್ಲ ಅಂದ್ರೆ ಒಬ್ಬರು ನಮ್ಮ ಹತ್ರ ಮನೆಯವರು, ಇನ್ನು ಮಿಕ್ತಿಲ್ಲ ಅಣ್ಣ ತಮ್ಮದಿರು.
ಅದೇ. ಸೊ ಈ ಸೀರಿಯಲ್ ಬರ್ತಾ ಇದೆ ಇವಾಗ. ಸೊ ನೆಕ್ಸ್ಟ್ ಪ್ಲ್ಯಾನ್ಸ್ ಎಲ್ಲ ಹೆಂಗಿದೆ ಸರ್ ನಿಮಗೆ? ಸೀರಿಯಲ್ ಮುಂದುವರಿಬೇಕಂತ ಆಸೆ ಇದೆ, ಸಿನಿಮಾ ಆಸೆ ಇದೆ, ಹೆಂಗಿದೆ?
ಇಲ್ಲ, ಡೆಫಿನೆಟ್ಲಿ ಸಿನಿಮಾ ಮಾಡ್ತಾಯಿದ್ದೀನಿ ಇವಾಗ ಒಂದು. ಮಂಜು ಸರ್, ಮಂಜು ಸ್ವರಾಜ್ ಅವರು ನಿಮ್ಗೆ ಗೊತ್ತಿರ್ಬೋದು, ಶ್ರಾವಣಿ ಸುಬ್ರಹ್ಮಣ್ಯ ಡೈರೆಕ್ಟ್ರು.
ಹ್ಞೂ,
ಅವ್ರದ್ದು ಒಂದು ಪಿಕಾಬು ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಅಮೂಲ್ಯ ಅವರಿದ್ದಾರಲ್ಲ ಆ ಸಿನಿಮಾ.
ಅವ್ರದ್ದು ಅದೊಂದು ಸಿನಿಮಾ ಈಗ ಪ್ರೆಸೆಂಟ್ ನಡೀತಾ ಇದೆ. ಸೊ ಇನ್ನೂ ಅದೇ ನಮ್ಮ ಸೀರಿಯಲ್ಲಲ್ಲಿರೋರು ಎಲ್ರಿಗೂ ಹೇಗೆ ಅಂದರೆ ಒಂದು ಆಸೆ, ಪ್ರತಿಯೊಬ್ರಿಗೂ ಟೆಕ್ನಿಷಿಯನಿಂದ ಹಿಡಿದು ಆರ್ಟಿಸ್ಟ್ ಎಲ್ರಿಗೂ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಅದು ಯಾವಾಗಲೂ ಆಸೆ ಇದ್ದೇ ಇರುತ್ತದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಇವಾಗ ಫಸ್ಟು ನಾನು ಅದೊಂದು ಸಿನಿಮಾಯಿಂದ ಶುರು ಮಾಡ್ತಾಯಿದ್ದೀನಿ.
ಹ್ಞೂ
ಇನ್ನು ಮುಂದೆ ಫ್ಯೂಚರ್ ಸಿನಿಮಾಗಳಾಗಿರ್ಬೋದು, ಬಂದರೆ ಖಂಡಿತ ಖುಷಿ ಖುಷಿಯಿಂದ <laughs> ವರ್ಕ್ ಮಾಡ್ತೀನಿ. ಬಟ್ ಸೀರಿಯಲ್ ಅಂತೂ ವರ್ಷದ ಕೂಡಲು, ಸೊ ನಿರಂತರವಾಗಿ ನಡೀತಾ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ನಾವು ಒಂದಷ್ಟು ಸ್ಟಿಕ್ ಆನ್ ಆಗಿರ್ತೀವಿ. ಒಂದು ಈ ಒಂದೇನೋ ತಲೆಯಲ್ಲಿ ಪ್ಲ್ಯಾನಿಂಗ್ ಇಟ್ಕೊಂಡು, ಓಕೆ ಈ ಬಜೆಟ್ನ ಇಲ್ಲಿ ಇದು ಮಾಡಬೇಕು, ಹಿಂಗೆ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅದಕ್ಕೆ ಸೀರಿಯಲ್ ತುಂಬ ಹೆಲ್ಪ್ ಮಾಡ್ತಿದೆ. ಸೊ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ಕಿದ್ರೆ ಖಂಡಿತ ಮಾಡಿಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಅದು ಸೀರಿಯಲಲ್ಲಿ, ಈ ಥರದ ಸೀರಿಯಲಲ್ಲಿ ಎಕ್ಸ್ಪೆಷಲಿ ಒಂದು ಪಾತ್ರಕ್ಕೂ ಇನ್ನೊಂದು ಪಾತ್ರಕ್ಕೂ ಬಾಂಡಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸ್ಟಾರ್ಟಿಂಗಿಂದ ನೋಡಿದ್ರು ಎಲ್ಲರ ಬಾಂಡಿಂಗ್, ಅಣ್ಣ ತಮ್ಮಂದ್ರ ಬಾಂಡಿಂಗ್ ಆಗಿರ್ಬೋದು, ಮತ್ತು ಸಂಜನಾ ಅವ್ರದ್ದು ನಿಮ್ಮದು ಅದೊಂದು ಬಾಂಡಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಟೈಮ್ ತಗೊಂತು ಅದೊಂದು ಇದಾಗೋಕ್ಕೆ, ಅಥವಾ ಸ್ಟಾರ್ಟಿಂಗಿನೇ ತುಂಬ ಚೆನ್ನಾಗಿ ಜೆಲ್ ಆದ್ರ ನೀವೆಲ್ಲ?
ಸರ್, ಪರ್ಸ್ನಲಿ ಹೇಳಬೇಕಂದ್ರೆ ನಾನು ಹೇಗೆ ಅಂದರೆ ಎಲ್ರೂ ಚೆನ್ನಾಗಿ ಮಾತಾಡ್ಸ್ಕೊಂಡು ಇದ್ಬಿಡ್ತೀನಿ.
ಹ್ಞೂ
ಯಾರ ಜೊತೆ ಜಗಳ ಮಾಡಲ್ಲ, ಕಿತ್ತಾಡೋಕೆ ಹೋಗಲ್ಲ, ಇನ್ನೊಂದು ಆ ಥರದ್ದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ನಾವು ಬಿಗಿನಿಂಗು ಸಂಜನಾ ಅವ್ರ ಜೊತೆ ಮೊದಲನೇ ದಿನದ ಹೇಗೆ ನಾವು ಶುರು ಮಾಡಿದ್ವಿ ಕೆಲಸ, ಇವತ್ತಿಗೂ ಹಾಗೆ ಮಾತಾಡೋದು ನಾನು.
ಹ್ಞೂ ಹ್ಞೂ
ನಮ್ಮ ಅಣ್ಣ ಶಿಶಿರಣ್ಣ ಆಗಿರ್ಬೋದು, ಇಲ್ಲ ನನ್ನ ತಮ್ಮದಿರಾಗಿರ್ಬೋದು, ಅವ್ರ ಜೊತೆ ಮೊದಲನೇ ದಿನ ಹೆಂಗೆ ಮಾತಾಡೋದನ್ನ ಇವತ್ತಿಗೂ ಹಾಗೆ ಮಾತಾಡೋದು.
ಹ್ಞೂ
ಸೊ ನಮ್ಗೆ ಹೆಂಗೆ ಅಂದರೆ ಆ ಬಾಂಡಿಂಗ್ ಬಿಗಿನಿಂಗೇ ಬಂದ್ಬಿಡ್ತು. ಆಮೇಲೆ ಮೈನ್ ಥಿಂಗ್ ನಮ್ಮ ಮನೇಲಿ ಏನಂದರೆ ಹೆಣ್ಮಕ್ಳು ಇರಲಿಲ್ಲ, ಅಂದರೆ ಶೂಟಿಂಗಲ್ಲೆಲ್ಲ ಗಂಡು ಮಕ್ಳು ಇದ್ರಲ್ಲ, ಸೊ ಜಗಳ ಇರಲೇ ಇಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ಖುಷಿ ಖುಷಿಯಿಂದ ತಮಾಷೆ ಮಾಡಿಕೊಂಡು ನಗ್ನಗ್ತಾನೆ ಶೂಟಿಂಗ್ ಮಾಡಿದ್ದು. ಡೇ ಒನ್ ಹೆಂಗಿತ್ತೋ ಇವತ್ತಿಗೂ ಹಾಗೆ ಶೂಟಿಂಗ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಮನಸ್ತಾಪ ಇಲ್ಲ, ಜಗಳ ಇಲ್ಲ, ಕೋಪ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ
ನಗ್ನಗ್ತಾ ಮಾಡ್ತಾ ಇರ್ತೀವಿ, ಇವತ್ತಿಗೂ ಹಾಗೆ ಮಾಡ್ತೀವಿ.
ಹ್ಞೂ ಹ್ಞೂ. ಫೈನಲಿ ಸರ್, ಈಗ ನಿಮ್ಮ ಮದುವೆ ಏನೋ ಆಗೋಯ್ತು, ಅಣ್ಣನಿಗೆ ಮದುವೆ ಮಾಡಿಸ್ತೀರಾ ಹೆಂಗೆ? ಅಣ್ಣಂಗಿನ ಮುಂಚೆ ಮದುವೆ ಆಗ್ಬಿಟ್ರಿ?
ಅದು ಆ್ಯಕ್ಚುಲಿ ಏನಾಯಿತು ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿರಲಿಲ್ಲ. ಅಂದರೆ ಪೊಲೀಸ್ ಸ್ಟೇಷನಲ್ಲಿ ನನಗೆ ಮದುವೆ <laughs> ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪೊಲೀಸ್ನವರೇ ಒಂದು ತಲೆಗೆ ತುಂಬಿಟ್ರು, ಓಕೆ ಹಿಂಗೆ ಮಾಡ್ಬೋದಲ್ಲ ಇವರಿಬ್ಬರಿಗೆ ಅಂದಾಗ ನನಗೆ, ಓ ನನಗೆ ಬರದೇ ಇರೋ ಐಡಿಯಾಗಳೆಲ್ಲ ಪೊಲೀಸ್ನವ್ರಿಗೆ ಬರ್ತಿದ್ದಿಲ್ಲ ಅನ್ನೋದನ್ನ ಎನ್ಕ್ಯಾಶ್ ಮಾಡಿಕೊಂಡು ಇಲ್ಲಿಗೆ ಮದುವೆ ಆಗ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಹ್ಞೂ.
ಸೊ ಮನೆಗೆ ಕರ್ಕೊಂಡು ಬಂದಿದ್ದ ಉದ್ದೇಶ ಏನು ಅಂದರೆ, ನಮ್ಮೂರಲ್ಲಿರೋರು ಎಲ್ಲರೂ ಮಾತಾಡೋ, ಅಂದರೆ ಜನಗಳು ಈ ಮನೆಗೆ ಯಾರು ಹೆಣ್ಣು ಕೊಡ್ತಾರೆ, ಗಂಧದ ಗುಡಿಗೆ ಯಾರು ಸೊಸೆ ಬರ್ತಾರೆ ಅಂತ ಮಾತಾಡ್ತಾರಲ್ಲ, ಅವ್ರ ಬಾಯಿ ಮುಚ್ಸೋಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ನಾನು ಚಂದನನ ಇಲ್ಲಿ ಕರ್ಕೊಂಬಂದಿದ್ದೀನಿ.
ಅವ್ರ ಬಾಯಿ ಮುಚ್ಚಿಸ್ಬೇಕಾಗಿತ್ತಾ? ಹ್ಞೂ
ಖಂಡಿತ ಅಣ್ಣನಿಗೂ ಆದಷ್ಟು ಬೇಗ <laughs> ಮದುವೆ ಮಾಡ್ತೀವಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ.
ಹ್ಞೂ ಹ್ಞೂ
ಸೀರಿಯಲ್ ಅಂತೂ ಎಲ್ಲರೂ ರಿವ್ಯೂ ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ನಮ್ಮ ಚಾನಲವರು ಅಷ್ಟೇ ಆ ರಿವ್ಯೂಗಳನ್ನ ನೋಡಿಕೊಂಡು ಸ್ವಲ್ಪ ಜನರ ಅಭಿಪ್ರಾಯ ಪ್ರೆಸೆಂಟ್ ಏನಿದೆ, ಏನು ನಡೀತಾ ಇದೆ, ಏನು ಮಾತಾಡ್ತೀರ ಅದನ್ನ ನೋಡಿಕೊಂಡು ಅವರು ಕತೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತೀವಿ. ಬಟ್ ಡೆಫಿನೆಟ್ಲಿ ನಮ್ಮ ಅಣ್ಣನ ಮದುವೆ ಮಾಡಬೇಕು ಅಂತ ನಮಗೂ ಆಸೆ ಇದೆ.
Okay, super sir, thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಶೂಟಿಂಗ್ ನಡುವೆನೂ ಮನೆಯೆಲ್ಲ ತೋರಿಸಿ ಎಲ್ಲ ಮಾಡಿದ್ರಿ.
Thank you. ನಮ್ಮ ಗಂಧದ ಗುಡಿಯಲ್ಲಿ ಇನ್ನೂ ಬೇಜಾನು ಅಂಶಗಳಿದೆ ಹೇಳುವಂಥದ್ದು.
ಹ್ಞೂ ಹ್ಞೂ.
ಇನ್ನೊಂದಿನ ಬನ್ನಿ, ಟೈಮ್ ಮಾಡ್ಕೊಂಡು ನೀವು. ಸೊ ಇವತ್ತಿಗೆ ನೀವು ಬಂದಿದ್ದು ನಮ್ಮ ಗಂಧದ ಗುಡಿಗೆ ತುಂಬ ಖುಷಿ ಆಯಿತು. Thank you so much.
ಈಗ ನಿಮ್ಗೇನು ಅನಿಸ್ತಿದೆ ಈ ಒಂದು ಇದನ್ನ ನೋಡಿ ಹೇಳ್ಬಿಡಿ.
ಚೆನ್ನಾಗಿದೆ ಸರ್, ಅಲ್ಲಿ ನೋಡೋಕ್ಕೂ ಇಲ್ಲಿ ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾಯಿದೆ ಅನಿಸುತ್ತೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ ಆ್ಯಕ್ಚುಲಿ.
ಡೆಫಿನೆಟ್ಲಿ ಸರ್. ಅಂದರೆ ಈಗ ಒಂದು ಚಾನಲಲ್ಲಿ ಅವರೊಂದು ಕತೆ ಮಾಡ್ತಾರೆ, ಒಂದು ಸ್ಟೋರಿ ತೆಗಿಬೇಕು ಅಂತ ಟ್ರೈ ಮಾಡ್ತಾರೆ ಅಂತ ಹೇಳಿದ್ರೆ ಅವರೊಂದು ಡಿಫ್ರೆಂಟಾಗಿ ತಲೆ ಯೋಚನೆ ಇಟ್ಕೊಂಡೆ ಡೆಫಿನೆಟ್ಲಿ ಮಾಡೋದು.
ಹ್ಞೂ
ಸೊ ಅಂಥದ್ರಲ್ಲಿ ನಮ್ಮ ಗಂಧದ ಗುಡಿ ಒಂದು ಡಿಫ್ರೆಂಟಾಗಿರೋವಂಥದ್ದೇ ಜಾನರು.
ಹ್ಞೂ
ಬರೀ ಹೆಣ್ಮಕ್ಳು ಬರೀ ಗಂಡ್ಮಕ್ಳು ಆ ಥರದ್ದಲ್ಲ. ಸೊ ಇಲ್ಲಿ ಒಂದು ಕತೆ ಇದೆ, ಆ ಕಥೆಯಲ್ಲಿ ನಿಜವಾದ ಎಮೋಷನ್ಸ್ ಇದೆ.
ಹ್ಞೂ ಹ್ಞೂ
ಒಂದು ಮನೆಗೆ ಹೆಣ್ಣು ಏನಕ್ಕೆ ಮುಖ್ಯ, ಹೆಣ್ಣು ಯಾಕೆ ಇರಬೇಕು, ಸೊ ಇದನ್ನೆಲ್ಲ ನಮ್ಮ ಸೀರಿಯಲಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಹ್ಞೂ
ಆ್ಯಂಡ್ ಆಮೇಲೆ ನಮ್ಮ ಬಾಯ್ಸು ಆಬ್ವಿಯಸ್ಲಿ ಅವರೆಲ್ಲ ತುಂಬ ಫುಲ್ ರಾಕಲ್ಲಿದ್ದಾರೆ ಅವರು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಈ ಥರದ್ದು ಪಾತ್ರಗಳು ಮಾಡೋಕ್ಕೆ ನನಗೂ ಖುಷಿ ಆಗುತ್ತೆ ಒಂಥರ.
ಹ್ಞೂ ಹ್ಞೂ.
ನೋಡೋಣ ಮುಂದೆ ಇನ್ನೂ ಚೆನ್ನಾಗಿ ಬಂದರೆ ಡೆಫಿನೆಟ್ಲಿ <laughs> ಮಾಡ್ತೀನಿ.
Okay sir, thank you sir, thank you so much, all the best.
Thank you so much. Thank you.